ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಆದ್ರೆ ಈಗಾಗಲೇ ಅನೇಕ ಬಿಜೆಪಿ ನಾಯಕರು ಸೇರಿದಂತೆ ಅನೇಕರು ಈಗ ಆಗ್ರಹವನ್ನ ಮಾಡ್ತಾ ಇರೋದು ಎನ್ಐಎ ತನಿಖೆ ಆಗಬೇಕು ಅನ್ನುವಂಥದ್ದು. ಎನ್ಐಎ ತನಿಖೆ ಆದ್ರೆ ಒಳ್ಳೆಯದು, ಸತ್ಯ ಹೊರಗೆ ಬರುತ್ತೆ ಅಂದಿದ್ದಾರೆ. ಎನ್ಐಎ ಇಲ್ಲವೇ ಅದಕ್ಕಿಂತ ಅತಿ ದೊಡ್ಡ ತನಿಖೆ ಆಗಲಿ ಅನ್ನುವಂತ ಆಗ್ರಹವನ್ನ ಮಾಡಿದ್ದಾರೆ. ಯಾದಗಿರಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರ ಸರದಿ ಆಯ್ತು, ಈಗ ಖುದ್ದು ಸಚಿವರು ಸತೀಶ್ ಜಾರಕಿಹೊಳಿ ಅವರು ನೀಡಿರುವಂತಹ ಸ್ಟೇಟ್ಮೆಂಟ್ ಇದು. ಇದರಲ್ಲಿ ಎಡಪಂಥೀಯ ಬಲಪಂಥೀಯ ಅನ್ನೋದಿಲ್ಲ, ದೇಶ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿಷಯ ಅಲ್ಲ ಇದು. ಕೋರ್ಟ್ ಆದೇಶ ಮಾಡದೇ ಇದ್ರೆ ತನಿಖೆ ಯಾರು ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ಈಗ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಎನ್ಐಎ ತನಿಖೆ ಆದ್ರೆ ಒಳ್ಳೆಯದು, ಸತ್ಯ ಏನಿದೆ ಅದೆಲ್ಲವೂ ಕೂಡ ಹೊರಗೆ ಬರಬೇಕಾಗಿರೋದೇ ಮುಖ್ಯವೇ ಹೊರತು ಇದರಲ್ಲಿ ಎಡಪಂಥೀಯ ಬಲಪಂಥೀಯ ಮುಖ್ಯ ಅಲ್ಲ ಅನ್ನುವಂಥದ್ದನ್ನ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಇದ್ರ ಬಗ್ಗೆ ಮಾತಾಡಿದ್ದಾರೆ.
ಸಂಬಂಧಪಟ್ಟ ವಿಷಯ ಅಲ್ಲ ಅದು, ಒಂದು ಊರಿಗೆ ಸಂಬಂಧಪಟ್ಟದ್ದು. ಅದು ಕೋರ್ಟ್ ಆದೇಶ ಮಾಡಿದೆ, ಆ ಹಿನ್ನೆಲೆ ಎನ್ಕ್ವೈರಿ ನಡೀತಾ ಇದೆ. ಅದನ್ನು ಇಷ್ಟು ದೊಡ್ಡದೆಲ್ಲ ನೀವು ಪ್ರತಿ ದಿವಸ ಅದ್ರ ಬಗ್ಗೆ ಚರ್ಚೆ ಹೋದೆಲ್ಲ ಚರ್ಚೆ ಮಾಡೋದು ಅನಾವಶ್ಯಕ.
ಎಲ್ಲ ಇದರಲ್ಲಿ ಎಡಪಂಥೀಯರ ಒಂದು ಕೈವಾಡದಿಂದಾಗಿ ಎಸ್ I T ರಚನೆ ಮಾಡಿ ಸರ್ಕಾರ ಅಂತ ಹೇಳಿದ್ರು ಸರ್.
ಅದೇನು ಎಡಪಂಥಿ ಬಲಪಂಥಿ ಇಲ್ಲವೇ ಇಲ್ಲ, ಅದು ಅಷ್ಟು ಗೊತ್ತಿಲ್ಲ. ಈಗ ಹೇಳಿಲ್ಲ ಯಾರ ಯಾರ ಆದೇಶ ಮ್ಯಾಗ ಎಸ್ ಐ ಟಿ ನೇಮಿಸಿ ಅವರ ಕೇಳ್ತಾರೆ.
ಮತ್ತೆ ಯಾರು ಹೇಳಿದ್ರು ಸರ್?
ಕೋರ್ಟ್ ಹೇಳಿದೆ, ಅಷ್ಟು ನಿಮಗೆ ಗೊತ್ತಿಲ್ಲ.
ಸರ್, ಕೋರ್ಟ್ ಬೇರೆ. ಈಗ ನೀವು ಮಾಡಿದ್ರೆ ಇಲ್ಲ ಸರ್, ಕೋರ್ಟ್ ಹೇಳಿದೆ.
ಕೋರ್ಟ್ ಬೇರೆ ಅಂದ್ರೆ ಕೋರ್ಟ್ ಆದೇಶ ಮೇಲೆ ಎಸ್ ಐ ಟಿ ರಚನೆ ಆಯಿತು. ರಚನೆ ಆದ್ಮ್ಯಾಗ ಇದೆಲ್ಲ ಹದಿನೈದು ದಿವಸದಿಂದ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇದಕ್ಕೂ ಕಾಂಗ್ರೆಸ್ ಎಡಪಂಥಿ ಬಲಪಂಥಿ ಸಂಬಂಧ ಇಲ್ಲ. ಕೋರ್ಟ್ ಆದೇಶ ಮಾಡ್ದಿಲ್ಲ ಅಂದ್ರೆ ಅದ್ ಎನ್ಕ್ವೈರಿ ಯಾರು ಮಾಡ್ತೀರ? ಯಾರು ಮಾಡ್ತಿಲ್ಲ. ಅದಕ್ಕಾಗಿ ಅದೇನ್ ಮಾಡ್ತಾರೆ ಅಂದ್ರೆ ಕೋರ್ಟ್ ಮುಚ್ಚಿರ್ತಾರೆ. ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾರೆ, ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾ ಇಲ್ಲ. ಅಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿದ್ರು, ಹಿಂಗ ಹಿಂಗ್ ಹೇಗಿದೆ, ಹಿಂಗ ಹಿಂಗ್ ಆಗಿದೆ ಘಟನೆ ಅಂತ. ಕೋರ್ಟ್ನವ್ರು ಏನ್ ಮಾಡಿದ್ರೆ ಒಂದು ಸರ್ಕಾರಕ್ಕೆ ನಿರ್ದೇಶನ ಕೊಟ್ರು ತನಿಖೆ ಮಾಡ್ಬೇಕಂತ. ತನಿಖೆ ಮಾಡಿ ಬಂದಾಗ ಉನ್ನತ ಮಟ್ಟದ ಮಾಡ್ಬೇಕಂತ ಎಸ್ ಐ ಟಿ ನೇಮಿಸಿದ್ರಿ. ಇದು ಹಿಸ್ಟ್ರಿ ಇದು. ಅದಕ್ಕೆ ಆದ್ರೆ ಒಳ್ಳೇದು ಯಾಕೆ ಗೊತ್ತಾಯ್ತು, ಯಾರು ನೀವು ಹೇಳಿದ್ದು ಎಲ್ಲ ಇಡೀ ಕರ್ನಾಟಕ ಜನತೆ ಬರೀ ಅದನ್ನೇ ನೋಡ್ಕೊತ ಕೂತಾರೆ, ಬೇರೆ ಎಲ್ಲ ಕೆಲಸ ಬಿಟ್ಟು. ಒಂದ್ಸರಿ ಮುಕ್ತಿ ಆಗ್ಬೇಕಾದ್ರೆ.
ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಆದ್ರೆ ಈಗಾಗಲೇ ಅನೇಕ ಬಿಜೆಪಿ ನಾಯಕರು ಸೇರಿದಂತೆ ಅನೇಕರು ಈಗ ಆಗ್ರಹವನ್ನ ಮಾಡ್ತಾ ಇರೋದು ಎನ್ಐಎ ತನಿಖೆ ಆಗಬೇಕು ಅನ್ನುವಂಥದ್ದು. ಎನ್ಐಎ ತನಿಖೆ ಆದ್ರೆ ಒಳ್ಳೆಯದು, ಸತ್ಯ ಹೊರಗೆ ಬರುತ್ತೆ ಅಂದಿದ್ದಾರೆ. ಎನ್ಐಎ ಇಲ್ಲವೇ ಅದಕ್ಕಿಂತ ಅತಿ ದೊಡ್ಡ ತನಿಖೆ ಆಗಲಿ ಅನ್ನುವಂತ ಆಗ್ರಹವನ್ನ ಮಾಡಿದ್ದಾರೆ. ಯಾದಗಿರಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರ ಸರದಿ ಆಯ್ತು, ಈಗ ಖುದ್ದು ಸಚಿವರು ಸತೀಶ್ ಜಾರಕಿಹೊಳಿ ಅವರು ನೀಡಿರುವಂತಹ ಸ್ಟೇಟ್ಮೆಂಟ್ ಇದು. ಇದರಲ್ಲಿ ಎಡಪಂಥೀಯ ಬಲಪಂಥೀಯ ಅನ್ನೋದಿಲ್ಲ, ದೇಶ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿಷಯ ಅಲ್ಲ ಇದು. ಕೋರ್ಟ್ ಆದೇಶ ಮಾಡದೇ ಇದ್ರೆ ತನಿಖೆ ಯಾರು ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ಈಗ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಎನ್ಐಎ ತನಿಖೆ ಆದ್ರೆ ಒಳ್ಳೆಯದು, ಸತ್ಯ ಏನಿದೆ ಅದೆಲ್ಲವೂ ಕೂಡ ಹೊರಗೆ ಬರಬೇಕಾಗಿರೋದೇ ಮುಖ್ಯವೇ ಹೊರತು ಇದರಲ್ಲಿ ಎಡಪಂಥೀಯ ಬಲಪಂಥೀಯ ಮುಖ್ಯ ಅಲ್ಲ ಅನ್ನುವಂಥದ್ದನ್ನ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಇದ್ರ ಬಗ್ಗೆ ಮಾತಾಡಿದ್ದಾರೆ.
ಸಂಬಂಧಪಟ್ಟ ವಿಷಯ ಅಲ್ಲ ಅದು. ಒಂದು ಊರಿಗೆ ಸಂಬಂಧಪಟ್ಟದ್ದು, ಅದು ಕೋರ್ಟ್ ಆದೇಶ ಮಾಡಿದೆ, ಆ ಹಿನ್ನೆಲೆ ಎನ್ಕ್ವೈರಿ ನಡೀತಾ ಇದೆ. ಅದನ್ನು ಇಷ್ಟು ದೊಡ್ಡದೆಲ್ಲ ನೀವು ಪ್ರತಿ ದಿವಸ ಅದ್ರ ಬಗ್ಗೆ ಚರ್ಚೆ ಹೋದೆಲ್ಲ ಚರ್ಚೆ ಮಾಡೋದು ಅನಾವಶ್ಯಕ.
ಎಲ್ಲ ಇದರಲ್ಲಿ ಎಡಪಂಥೀಯರ ಒಂದು ಕೈವಾಡದಿಂದಾಗಿ ಎಸ್ I T ರಚನೆ ಮಾಡಿದ ಸರ್ಕಾರ ಅಂತ ಹೇಳಿದ್ರು ಸರ್.
ಅದೇನು ಎಡಪಂಥಿ ಬಲಪಂಥಿ ಇಲ್ಲವೇ ಇಲ್ಲ, ಅದು ಅಷ್ಟು ಗೊತ್ತಿಲ್ಲ. ಈಗ ಹೇಳಿಲ್ಲ ಯಾರ ಯಾರ ಆದೇಶ ಮ್ಯಾಗ ಎಸ್ ಐ ಟಿ ನೇಮಿಸಿ ಅವರ ಕೇಳ್ತಾರೆ.
ಮತ್ತೆ ಯಾರು ಹೇಳಿದ್ರು ಸರ್?
ಕೋರ್ಟ್ ಹೇಳಿದೆ, ಅಷ್ಟು ನಿಮಗೆ ಗೊತ್ತಿಲ್ಲ.
ಸರ್, ಕೋರ್ಟ್ ಬೇರೆ. ಈಗ ನೀವು ಮಾಡಿರೋ ಇಲ್ಲ ಸರ್, ಈಗ ಕೋರ್ಟ್ ಹೇಳಿದೆ.
ಕೋರ್ಟ್ ಬೇರೆ ಅಂದ್ರೆ ಕೋರ್ಟ್ ಆದೇಶ ಮೇಲೆ ಎಸ್ ಐ ಟಿ ರಚನೆ ಆಯಿತು. ರಚನೆ ಆದ್ಮ್ಯಾಗ ಇದೆಲ್ಲ ಹದಿನೈದು ದಿವಸದಿಂದ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇದಕ್ಕೂ ಕಾಂಗ್ರೆಸ್ ಎಡಪಂಥಿ ಬಲಪಂಥಿ ಸಂಬಂಧ ಇಲ್ಲ. ಕೋರ್ಟ್ ಆದೇಶ ಮಾಡ್ದಿಲ್ಲ ಅಂದ್ರೆ ಅದ್ ಎನ್ಕ್ವೈರಿ ಯಾರು ಮಾಡ್ತೀರ? ಯಾರು ಮಾಡ್ತಿಲ್ಲ. ಅದಕ್ಕಾಗಿ ಅದೇನ್ ಮಾಡ್ತಾರೆ ಅಂದ್ರೆ ಕೋರ್ಟ್ ಮುಚ್ಚಿರ್ತಾರೆ. ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾರೆ, ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾ ಇಲ್ಲ. ಅಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿದ್ರು, ಹಿಂಗ್ ಹಿಂಗ್ ಹೇಗಿದೆ, ಹಿಂಗ್ ಹಿಂಗ್ ಆಗಿದೆ ಘಟನೆ ಅಂತ. ಕೋರ್ಟ್ನವ್ರು ಏನ್ ಮಾಡಿದ್ರೆ ಒಂದು ಸರ್ಕಾರಕ್ಕೆ ನಿರ್ದೇಶನ ಕೊಟ್ರು ತನಿಖೆ ಮಾಡ್ಬೇಕಂತ. ತನಿಖೆ ಮಾಡಿ ಬಂದಾಗ ಉನ್ನತ ಮಟ್ಟದ ಮಾಡ್ಬೇಕಂತ ಎಸ್ ಐ ಟಿ ನೇಮಿಸಿದ್ರಿ. ಇದು ಹಿಸ್ಟ್ರಿ ಇದು. ಅದಕ್ಕೆ ಆದ್ರೆ ಒಳ್ಳೇದು ಯಾಕೆ ಗೊತ್ತಾಯ್ತು, ಯಾರು ನೀವು ಹೇಳಿದ್ದು ಎಲ್ಲ ಇಡೀ ಕರ್ನಾಟಕ ಜನತೆ ಬರೀ ಅದನ್ನೇ ನೋಡ್ಕೊತ ಕೂತಾರೆ, ಬೇರೆ ಎಲ್ಲ ಕೆಲಸ ಬಿಟ್ಟು. ಒಂದ್ಸರಿ ಮುಕ್ತಿ ಆಗ್ಬೇಕಾದ್ರೆ
ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಆದ್ರೆ ಈಗಾಗಲೇ ಅನೇಕ ಬಿಜೆಪಿ ನಾಯಕರು ಸೇರಿದಂತೆ ಅನೇಕರು ಈಗ ಆಗ್ರಹವನ್ನ ಮಾಡ್ತಾ ಇರೋದು ಎನ್ಐಎ ತನಿಖೆ ಆಗಬೇಕು ಅನ್ನುವಂಥದ್ದು. ಎನ್ಐಎ ತನಿಖೆ ಆದ್ರೆ ಒಳ್ಳೆಯದು, ಸತ್ಯ ಹೊರಗೆ ಬರುತ್ತೆ ಅಂದಿದ್ದಾರೆ. ಎನ್ಐಎ ಇಲ್ಲವೇ ಅದಕ್ಕಿಂತ ಅತಿ ದೊಡ್ಡ ತನಿಖೆ ಆಗಲಿ ಅನ್ನುವಂತ ಆಗ್ರಹವನ್ನ ಮಾಡಿದ್ದಾರೆ. ಯಾದಗಿರಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರ ಸರದಿ ಆಯ್ತು, ಈಗ ಖುದ್ದು ಸಚಿವರು ಸತೀಶ್ ಜಾರಕಿಹೊಳಿ ಅವರು ನೀಡಿರುವಂತಹ ಸ್ಟೇಟ್ಮೆಂಟ್ ಇದು. ಇದರಲ್ಲಿ ಎಡಪಂಥೀಯ ಬಲಪಂಥೀಯ ಅನ್ನೋದಿಲ್ಲ, ದ್ವೇಷ ರಾಜಕೀಯಕ್ಕೆ ಸಂಬಂಧಪಟ್ಟಂತ ವಿಷಯ ಅಲ್ಲ ಇದು. ಕೋರ್ಟ್ ಆದೇಶ ಮಾಡದೇ ಇದ್ರೆ ತನಿಖೆ ಯಾರು ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ಈಗ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಎನ್ಐಎ ತನಿಖೆ ಆದ್ರೆ ಒಳ್ಳೆಯದು, ಸತ್ಯ ಏನಿದೆ ಅದೆಲ್ಲವೂ ಕೂಡ ಹೊರಗೆ ಬರಬೇಕಾಗಿರೋದೇ ಮುಖ್ಯವೇ ಹೊರತು ಇದರಲ್ಲಿ ಎಡಪಂಥೀಯ ಬಲಪಂಥೀಯ ಮುಖ್ಯ ಅಲ್ಲ ಅನ್ನುವಂಥದ್ದನ್ನ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಇದ್ರ ಬಗ್ಗೆ ಮಾತಾಡಿದ್ದಾರೆ.
ಸಂಬಂಧಪಟ್ಟ ವಿಷಯ ಅಲ್ಲ ಅದು. ಒಂದು ಊರಿಗೆ ಸಂಬಂಧಪಟ್ಟದ್ದು, ಅದು ಕೋರ್ಟ್ ಆದೇಶ ಮಾಡಿದೆ, ಆ ಹಿನ್ನೆಲೆ ಎನ್ಕ್ವೈರಿ ನಡೀತಾ ಇದೆ. ಅದನ್ನು ಇಷ್ಟು ದೊಡ್ಡದೆಲ್ಲ ನೀವು ಪ್ರತಿ ದಿವಸ ಅದ್ರ ಬಗ್ಗೆ ಚರ್ಚೆ ಹೋದೆಲ್ಲ ಚರ್ಚೆ ಮಾಡೋದು ಅನಾವಶ್ಯಕ.
ಎಲ್ಲ ಇದರಲ್ಲಿ ಎಡಪಂಥೀಯರ ಒಂದು ಕೈವಾಡದಿಂದಾಗಿ ಎಸ್ I T ರಚನೆ ಮಾಡಿದ ಸರ್ಕಾರ ಅಂತ ಹೇಳಿದ್ರು ಸರ್.
ಅದೇನು ಎಡಪಂಥಿ ಬಲಪಂಥಿ ಇಲ್ಲವೇ ಇಲ್ಲ, ಅದು ಅಷ್ಟು ಗೊತ್ತಿಲ್ಲ. ಈಗ ಹೇಳಿಲ್ಲ ಯಾರ ಯಾರ ಆದೇಶ ಮ್ಯಾಗ ಎಸ್ ಐ ಟಿ ನೇಮಿಸಿ ಅವರ ಕೇಳ್ತಾರೆ.
ಮತ್ತೆ ಯಾರು ಹೇಳಿದ್ರು ಸರ್?
ಕೋರ್ಟ್ ಹೇಳಿದೆ, ಅಷ್ಟು ನಿಮಗೆ ಗೊತ್ತಿಲ್ಲ.
ಸರ್, ಕೋರ್ಟ್ ಬೇರೆ. ಈಗ ನೀವು ಮಾಡಿರೋ ಇಲ್ಲ ಸರ್, ಈಗ ಕೋರ್ಟ್ ಹೇಳಿದೆ.
ಕೋರ್ಟ್ ಬೇರೆ ಅಂದ್ರೆ ಕೋರ್ಟ್ ಆದೇಶ ಮೇಲೆ ಎಸ್ ಐ ಟಿ ರಚನೆ ಆಯಿತು. ರಚನೆ ಆದ್ಮ್ಯಾಗ ಇದೆಲ್ಲ ಹದಿನೈದು ದಿವಸದಿಂದ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇದಕ್ಕೂ ಕಾಂಗ್ರೆಸ್ ಎಡಪಂಥಿ ಬಲಪಂಥಿ ಸಂಬಂಧ ಇಲ್ಲ. ಕೋರ್ಟ್ ಆದೇಶ ಮಾಡ್ದಿಲ್ಲ ಅಂದ್ರೆ ಅದ್ ಎನ್ಕ್ವೈರಿ ಯಾರು ಮಾಡ್ತೀರ?
ಯಾರು ಮಾಡ್ತಿಲ್ಲ. ಅದಕ್ಕಾಗಿ ಅದೇನ್ ಮಾಡ್ತಾರೆ ಅಂದ್ರೆ ಕೋರ್ಟ್ ಮುಚ್ಚಿರ್ತಾರೆ. ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾರೆ, ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾ ಇಲ್ಲ. ಅಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿದ್ರು, ಹಿಂಗ್ ಹಿಂಗ್ ಹೇಗಿದೆ, ಹಿಂಗ್ ಹಿಂಗ್ ಆಗಿದೆ ಘಟನೆ ಅಂತ. ಕೋರ್ಟ್ನವ್ರು ಏನ್ ಮಾಡಿದ್ರೆ ಒಂದು ಸರ್ಕಾರಕ್ಕೆ ನಿರ್ದೇಶನ ಕೊಟ್ರು ತನಿಖೆ ಮಾಡ್ಬೇಕಂತ. ತನಿಖೆ ಮಾಡಿ ಬಂದಾಗ ಉನ್ನತ ಮಟ್ಟದ ಮಾಡ್ಬೇಕಂತ ಎಸ್ ಐ ಟಿ ನೇಮಿಸಿದ್ರಿ. ಇದು ಹಿಸ್ಟ್ರಿ ಇದು. ಅದಕ್ಕೆ ಆದ್ರೆ ಒಳ್ಳೇದು ಯಾಕೆ ಗೊತ್ತಾಯ್ತು, ಯಾರ ನೀವು ಹೇಳಿದ್ದು ಎಲ್ಲ ಇಡೀ ಕರ್ನಾಟಕ ಜನತೆ ಬರೀ ಅದನ್ನೇ ನೋಡ್ಕೊತ ಕೂತಾರೆ, ಬೇರೆ ಎಲ್ಲ ಕೆಲಸ ಬಿಟ್ಟು. ಒಂದ್ಸರಿ ಮುಕ್ತಿ ಆಗ್ಬೇಕಾದ್ರೆ
ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಆದ್ರೆ ಈಗಾಗಲೇ ಅನೇಕ ಬಿಜೆಪಿ ನಾಯಕರು ಸೇರಿದಂತೆ ಅನೇಕರು ಈಗ ಆಗ್ರಹವನ್ನ ಮಾಡ್ತಾ ಇರೋದು ಎನ್ಐಎ ತನಿಖೆ ಆಗಬೇಕು ಅನ್ನುವಂಥದ್ದು. ಎನ್ಐಎ ತನಿಖೆ ಆದ್ರೆ ಒಳ್ಳೆಯದು, ಸತ್ಯ ಹೊರಗೆ ಬರುತ್ತೆ ಅಂದಿದ್ದಾರೆ. ಎನ್ಐಎ ಇಲ್ಲವೇ ಅದಕ್ಕಿಂತ ಅತಿ ದೊಡ್ಡ ತನಿಖೆ ಆಗಲಿ ಅನ್ನುವಂತ ಆಗ್ರಹವನ್ನ ಮಾಡಿದ್ದಾರೆ. ಯಾದಗಿರಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರ ಸರದಿ ಆಯ್ತು, ಈಗ ಖುದ್ದು ಸಚಿವರು ಸತೀಶ್ ಜಾರಕಿಹೊಳಿ ಅವರು ನೀಡಿರುವಂತಹ ಸ್ಟೇಟ್ಮೆಂಟ್ ಇದು. ಇದರಲ್ಲಿ ಎಡಪಂಥೀಯ ಬಲಪಂಥೀಯ ಅನ್ನೋದಿಲ್ಲ, ದ್ವೇಷ ರಾಜಕೀಯಕ್ಕೆ ಸಂಬಂಧಪಟ್ಟಂತ ವಿಷಯ ಅಲ್ಲ ಇದು. ಕೋರ್ಟ್ ಆದೇಶ ಮಾಡದೇ ಇದ್ರೆ ತನಿಖೆ ಯಾರು ಮಾಡ್ತಾ ಇದ್ರು ಅನ್ನುವಂಥದ್ದನ್ನ ಈಗ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಎನ್ಐಎ ತನಿಖೆ ಆದ್ರೆ ಒಳ್ಳೆಯದು, ಸತ್ಯ ಏನಿದೆ ಅದೆಲ್ಲವೂ ಕೂಡ ಹೊರಗೆ ಬರಬೇಕಾಗಿರೋದೇ ಮುಖ್ಯವೇ ಹೊರತು ಇದರಲ್ಲಿ ಎಡಪಂಥೀಯ ಬಲಪಂಥೀಯ ಮುಖ್ಯ ಅಲ್ಲ ಅನ್ನುವಂಥದ್ದನ್ನ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಇದ್ರ ಬಗ್ಗೆ ಮಾತಾಡಿದ್ದಾರೆ.
ಸಂಬಂಧಪಟ್ಟ ವಿಷಯ ಅಲ್ಲ ಅದು, ಒಂದು ಊರಿಗೆ ಸಂಬಂಧಪಟ್ಟದ್ದು. ಅದು ಕೋರ್ಟ್ ಆದೇಶ ಮಾಡಿದೆ, ಆ ಹಿನ್ನೆಲೆ ಎನ್ಕ್ವೈರಿ ನಡೀತಾ ಇದೆ. ಅದನ್ನು ಇಷ್ಟು ದೊಡ್ಡದೆಲ್ಲ ನೀವು ಪ್ರತಿ ದಿವಸ ಅದ್ರ ಬಗ್ಗೆ ಚರ್ಚೆ ಹೋದೆಲ್ಲ ಚರ್ಚೆ ಮಾಡೋದು ಅನಾವಶ್ಯಕ.
ಸರ್, ಇದರಲ್ಲಿ ಎಡಪಂಥೀಯರ ಒಂದು ಕೈವಾಡದಿಂದಾಗಿ ಎಸ್ I T ರಚನೆ ಮಾಡಿದ ಸರ್ಕಾರ ಅಂತ ಹೇಳಿದ್ರು ಸರ್.
ಅದೇನು ಎಡಪಂಥಿ ಬಲಪಂಥಿ ಇಲ್ಲವೇ ಇಲ್ಲ, ಅದು ಅಷ್ಟು ಗೊತ್ತಿಲ್ಲ. ಈಗ ಹೇಳಿಲ್ಲ ಯಾರ ಯಾರ ಆದೇಶ ಮ್ಯಾಗ ಎಸ್ ಐ ಟಿ ನೇಮಿಸಿ ಅವರ ಕೇಳ್ತಾರೆ.
ಮತ್ತೆ ಯಾರು ಹೇಳಿದ್ರು ಸರ್?
ಕೋರ್ಟ್ ಹೇಳಿದೆ, ಅಷ್ಟು ನಿಮಗೆ ಗೊತ್ತಿಲ್ಲ.
ಸರ್, ಕೋರ್ಟ್ ಬೇರೆ. ಈಗ ನೀವು ಮಾತಾಡಿದ್ರೆ ಇಲ್ಲ ಸರ್, ಈಗ ಕೋರ್ಟ್ ಹೇಳಿದೆ.
ಕೋರ್ಟ್ ಬೇರೆ ಅಂದ್ರೆ ಕೋರ್ಟ್ ಆದೇಶ ಮೇಲೆ ಎಸ್ ಐ ಟಿ ರಚನೆ ಆಯಿತು. ರಚನೆ ಆದ್ಮ್ಯಾಗ ಇದೆಲ್ಲ ಹದಿನೈದು ದಿವಸದಿಂದ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಇದಕ್ಕೂ ಕಾಂಗ್ರೆಸ್ ಎಡಪಂಥಿ ಬಲಪಂಥಿ ಸಂಬಂಧ ಇಲ್ಲ. ಕೋರ್ಟ್ ಆದೇಶ ಮಾಡ್ದಿಲ್ಲ ಅಂದ್ರೆ ಅದ್ ಎನ್ಕ್ವೈರಿ ಯಾರು ಮಾಡ್ತೀರ? ಯಾರು ಮಾಡ್ತಿಲ್ಲ. ಅದಕ್ಕಾಗಿ ಅದೇನ್ ಮಾಡ್ತಾರೆ ಅಂದ್ರೆ ಕೋರ್ಟ್ ಮುಚ್ಚಿರ್ತಾರೆ. ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾರೆ, ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಎನ್ಕ್ವೈರಿ ಮಾಡ್ತಾ ಇಲ್ಲ. ಅಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿದ್ರು, ಹಿಂಗ್ ಹಿಂಗ್ ಹೇಗಿದೆ, ಹಿಂಗ್ ಹಿಂಗ್ ಆಗಿದೆ ಘಟನೆ ಅಂತ. ಕೋರ್ಟ್ನವ್ರು ಏನ್ ಮಾಡಿದ್ರೆ ಒಂದು ಸರ್ಕಾರಕ್ಕೆ ನಿರ್ದೇಶನ ಕೊಟ್ರು ತನಿಖೆ ಮಾಡ್ಬೇಕಂತ. ತನಿಖೆ ಮಾಡಿ ಬಂದಾಗ ಉನ್ನತ ಮಟ್ಟದ ಮಾಡ್ಬೇಕಂತ ಎಸ್ ಐ ಟಿ ನೇಮಿಸಿದ್ರಿ. ಇದು ಹಿಸ್ಟ್ರಿ ಇದು. ಅದಕ್ಕೆ ಆದ್ರೆ ಒಳ್ಳೇದು ಯಾಕೆ ಗೊತ್ತಾಯ್ತು, ಯಾರ ನೀವು ಹೇಳಿದ್ದು ಎಲ್ಲ ಇಡೀ ಕರ್ನಾಟಕ ಜನತೆ ಬರೀ ಅದನ್ನೇ ನೋಡ್ಕೊತ ಕೂತಾರೆ, ಬೇರೆ ಎಲ್ಲ ಕೆಲಸ ಬಿಟ್ಟು. ಒಂದ್ಸರಿ ಮುಕ್ತಿ ಆಗ್ಬೇಕಾದ್ರೆ.